ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಅಥವಾ ಫಸ್ಟ್ ಟೈಮ್ ನಮ್ಮ ವೀಡಿಯೋನ ನೋಡ್ತಾ ಇದ್ದರೆ ಈ ಕೂಡಲೇ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರದಲ್ಲಿ ಪಕ್ಕಕ್ಕಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡುವ ಎಲ್ಲ ಹೊಸ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ತಿಳಿದು ಬರುತ್ತೆ. ಹಾಗೆ ನೀವು ವೀಡಿಯೋ ನೋಡೋ ಮೂಲಕ ಅತಿ ಶೀಘ್ರದಲ್ಲಿ ಹೊಸ ವಿಷಯಗಳನ್ನು ನೀವು ತಿಳ್ಕೊಳ್ಬೋದು. ನಾವು ಇಲ್ಲಿಯವರೆಗೆ 2025ರ ವಾರ್ಷಿಕ ರಾಶಿ ಭವಿಷ್ಯವನ್ನು ನೋಡ್ತಾ ಇದ್ವಿ. ಇವತ್ತು ಈ ಒಂದು ವಿಡಿಯೋದಲ್ಲಿ ಕಡೆಯದಾದಂತಹ ಮೀನರಾಶಿಯ ವರ್ಷ ಭವಿಷ್ಯ ಹೇಗಿದೆ ಅಂತ ನಾವು ನೋಡೋಣ. ಮೀನರಾಶಿಯವರಿಗೆ ಸಾಡೆ ಸಾತಿಯ ಮೊದಲ ಭಾಗದಲ್ಲಿ ನೀವು ಈಗಿದ್ದೀರಾ. ಈಗಾಗಲೇ ನಿಮಗೆ ಸಾಡೆ ಸಾತಿ ಪ್ರಾರಂಭ ಆಗಿರುವಂಥದ್ದು. ಮಾರ್ಚ್ನ ಮೊದಲ ಭಾಗ ಅಂತ ಅಂದರೆ ಮಾರ್ಚ್ನ 29ಕ್ಕೆ ನಿಮಗೆ ಮೊದಲ ಭಾಗ ಮುಗಿದು ಎರಡನೇ ಭಾಗ ಅಂದರೆ ಮಧ್ಯಮ ಸಾಡೆ ಸಾತಿ ನಿಮಗೆ ಆರಂಭ ಆಗುವಂತಹದ್ದು. ಹಾಗಾಗಿ 2025 ನಿಮಗೆ ಅಷ್ಟೆಲ್ಲ ಲಾಭದಾಯಕ ವರ್ಷ ಅಲ್ಲ ಅಂತ ನಾವು ಹೇಳಿದ್ರು ತಪ್ಪಾಗಲ್ಲ. ನಿಮಗೆ ಮೇನಲ್ಲಿ ಗುರು ನಾಲ್ಕನೇ ಮನೆಗೆ ಪ್ರವೇಶ ಮಾಡ್ತಾನೆ. ಇದು ಮತ್ತೆ ಸ್ವಲ್ಪ ಒತ್ತಡಗಳನ್ನು ಸೃಷ್ಟಿ ಮಾಡುವಂತಹ ಒಂದು ಅವಕಾಶಗಳು ಇಲ್ಲಿ ಕಂಡು ಬರ್ತಾ ಇದೆ. ನೀವು ಉದ್ಯೋಗ ಮಾಡುವಂಥವರಿದ್ದರೆ ನಿಮ್ಮ ಕಾರ್ಯಗಳಲ್ಲಿ ನಿಮ್ಮ ಬಾಸ್ ಅಥವಾ ನಿಮ್ಮ ಮೇಲಧಿಕಾರಿಗಳು ಅಥವಾ ನಿಮ್ಮ ಜೊತೆ ಇರುವಂತಹ ಸಹೋದ್ಯೋಗಿಗಳಿಂದ ನಿಮಗೆ ಸ್ವಲ್ಪ ಕಿರಿಕಿರಿಗಳು ಆಗುವಂಥದ್ದು ಇಲ್ಲಿ ಕಂಡು ಬರುತ್ತೆ. ಆದರೆ ಆದಷ್ಟು ಯಾವುದೇ ರೀತಿಯ ದುಡುಕಿನ ಒಂದು ನಿರ್ಧಾರಗಳನ್ನು ತಗೊಳ್ಳುವಂಥದ್ದು ಬೇಡ. ಅದನ್ನು ಮಾಡಲಿಕ್ಕೂ ದುಡುಕಿನ ನಿರ್ಧಾರಗಳಿಂದ ದೂರ ಇರಿ. ಇನ್ನು ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆಯನ್ನು ನೀವು ವಹಿಸಿದರೆ ಒಳ್ಳೆಯದಾಗಿರ್ತದೆ. ಯಾಕೆಂದರೆ ನಡೀತಾ ಇರುವಂತಹದ್ದು ಸಾಡೆ ಸಾತಿ, ಅದು ಆರೋಗ್ಯ ತೊಂದರೆಯನ್ನು ಕೂಡ ಕೊಡ್ತದೆ, ಹಾಗೆ ಮಾನಸಿಕ ಚಿಂತೆಯನ್ನು ಕೂಡ ಕೊಡುವಂಥದ್ದು. ಮಾರ್ಚಿನಲ್ಲಿ ಶನಿ ಪರಮಾತ್ಮ ನಿಮ್ಮ ರಾಶಿಗೆ ಪ್ರವೇಶ ಮಾಡೋದ್ರಿಂದ ನಿಮಗೆ ಆರೋಗ್ಯದ ತೊಂದರೆ ಸ್ವಲ್ಪ ಸಾಧಾರಣವಾಗಿ ಕಾಣ್ತಾನೆ ಇರುವಂಥದ್ದು. ಪದೇ ಪದೇ ಆರೋಗ್ಯ ತೊಂದರೆಗಳು ಕಂಡು ಬರ್ತಾ ಇರ್ತದೆ. ಆದಷ್ಟು ಯಾರೊಂದಿಗೆ ಕೂಡ ವಿವಾದವನ್ನು ಮಾಡುವಂಥದ್ದಕ್ಕೆ ಹೋಗಬೇಡಿ, ಯಾವುದೇ ಕಾರಣಕ್ಕೂ ವಿವಾದವನ್ನು ಮಾಡ್ಕೊಳ್ಬೇಡಿ. ಈಗ ಮಾಡ್ತಾ ಇರುವಂತಹ ಉದ್ಯೋಗ ಏನಿದೆಯೋ ಅದನ್ನು ಆದಷ್ಟು ಯಾವುದೇ ಕಾರಣಕ್ಕೂ ಬಿಡಲಿಕ್ಕೆ ಹೋಗಬೇಡಿ. ಉದ್ಯೋಗದಲ್ಲಿದ್ದರೆ ಅದನ್ನು ಬಿಟ್ಟು ಬೇರೆ ಉದ್ಯೋಗ ನೋಡ್ತೇನೆ ಅನ್ನುವಂಥ ನಿರ್ಧಾರಕ್ಕೆ ಕೈ ಹಾಕುವಂಥದ್ದು ಆದಷ್ಟು ಬೇಡ ಅಂತ ಹೇಳ್ಬೋದು. ಸ್ವಲ್ಪ ದಿನ ಅದರಲ್ಲೇ ಮುಂದುವರಿಸಿ ನಂತರದಲ್ಲಿ ನೀವೊಂದು ಅದಕ್ಕೆ ಬೇರೆ ಉದ್ಯೋಗಕ್ಕೆ ಪ್ರಯತ್ನ ಮಾಡ್ತಾಯಿರಿ. ಪ್ರಯತ್ನ ಮಾಡಿ ಸಿಕ್ಕರೆ ನಂತರದಲ್ಲಿ ಬಿಡಿ, ಅಲ್ಲಿಯವರೆಗೆ ಬಿಡುವಂಥದ್ದು ಬೇಡ. ಇನ್ನು ವಿವಾಹ ಆಗಿರುವಂಥದ್ದು ಅಥವಾ ಉನ್ನತ ವ್ಯಾಸಂಗ ಇರುವಂಥ ಇದೆಲ್ಲದಕ್ಕೂ ಸ್ವಲ್ಪ ಮತ್ತು ವರ್ಗಾವಣೆ, ಯಾರೋ ಪ್ರಮೋಷನ್ ಆಗಿ ಅಥವಾ ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀರೋ ಇಂತಹ ಒಂದು ವಿಷಯಗಳಿಗೆ ಸ್ವಲ್ಪ ತೊಡಕು ಉಂಟಾಗುವಂತಹ ಸಾಧ್ಯತೆಗಳು ಹೆಚ್ಚು ಈ ವರ್ಷ ಕಂಡು ಬರ್ತಾ ಇದೆ. ಆದಷ್ಟು ಸಹನೆ ಇದ್ದರೆ, ತಾಳ್ಮೆಯಿಂದ ಇದ್ದರೆ ನೀವು ಈ ಸವಾಲುಗಳನ್ನು ಎದುರಿಸಿ ಒಳ್ಳೆಯ ಅವಕಾಶಗಳನ್ನು ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ.
ನಿಮಗೆ ಆದಷ್ಟು ಆಶಾದಾಯಕ ಸಂಗತಿಗಳು ಅಥವಾ ಯಾವುದೇ ರೀತಿಯ ತೊಂದರೆ ಅಂದರೆ ಒಂದು ನಿರಾಳವಾದ ಭಾವನೆಯನ್ನು ಪಡೀಲಿಕ್ಕೆ ಸ್ವಲ್ಪ ಕಷ್ಟಕರವಾದಂಥ ವರ್ಷ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ವಿಚಾರ ಮಾಡಿ ನಿರ್ಧಾರ ಮಾಡುವಂತಹದ್ದು ನಿಮಗೆ ಒಂದು ವಿಚಾರ ನೋಡಿಕೊಂಡು ಕೆಲಸಕ್ಕೆ ಕೈ ಹಾಕಿ. ಕೆಲವೊಂದು ಶುಭ ಸೂಚನೆಗಳು ಕೂಡ ಇದೆ. ಅದೇನಪ್ಪ ಅಂತಂದರೆ, ಮೇ ಅಂತ್ಯದವರೆಗೆ ಗುರು ನಿಮಗೆ ಮೂರನೇ ಮನೆಯಲ್ಲಿರ್ತಾನೆ. ಆ ಮೂರನೇ ಮನೆಯಲ್ಲಿರೋದ್ರಿಂದ ಕೆಲಸ ಮತ್ತು ವ್ಯಾಪಾರದ ಮೇಲೆ ಸ್ವಲ್ಪ ಶುಭ ಪರಿಣಾಮ ಕಂಡು ಬರುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಈ ಒಂದು ಅವಧಿಯಲ್ಲಿ, ಮೇವರೆಗಿನ ಅವಧಿಯಲ್ಲಿ ನೀವು ಬಡ್ತಿಯನ್ನು ಪಡೆಯುವಂಥದ್ದಿರ್ಬೋದು ಅಥವಾ ಪ್ರಮೋಷನ್ ಪಡೆಯುವಂಥದ್ದು, ಹಾಗೆ ನಿಮ್ಮ ಸಂಬಳದಲ್ಲಿ ಹೆಚ್ಚಾಗುವಂತಹ ಒಂದು ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸೊ ಇದು ಒಂದು ಕೆಲಸ, ಒಂದು ಒಳ್ಳೆಯ ಸೂಚನೆ ಅಂತ ಹೇಳ್ಬೋದು. ಆದಷ್ಟು ಈ ಒಂದು ವರ್ಷದಲ್ಲಿ ನೀವು ಶನಿ ಪರಮಾತ್ಮನ ಒಂದು ಏನಾದರೂ ತೊಂದರೆಗಳಿರುವಂಥದ್ರಿಂದ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಪೂಜೆ ಪುನಸ್ಕಾರಗಳು ಅಥವಾ ಅವನಿಗೆ ಸಂಬಂಧಪಟ್ಟಂಥ ಉಪಾಯಗಳನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಪರಿಸ್ಥಿತಿ ಸುಧಾರಣೆ ಆಗಲಿಕ್ಕೆ ಒಳ್ಳೆಯ ಅವಕಾಶಗಳು ಕಂಡು ಬರ್ತಾ ಇದೆ ಅನ್ನುವಂಥದ್ದು ಹೇಳ್ಬೋದು. ಸೊ ಇದರಿಂದ ನಿಮಗೆ ವ್ಯಾಪಾರ ಇದ್ದರೆ ಅಥವಾ ಕೆಲಸಗಳಿದ್ದರೆ ಕೆಲಸಗಳಲ್ಲಿ ನಿಮ್ಮ ಒಂದು ಉತ್ತಮ ಫಲಗಳು ಪ್ರಾಪ್ತಿಯಾಗುವಂಥದ್ದು ಕೂಡ ಕಂಡು ಬರ್ತಾ ಇದೆ. ಇಲ್ಲಿಯವರೆಗೆ ನೀವು 2025ರ ಮೀನರಾಶಿಯ ವರ್ಷ ಭವಿಷ್ಯವನ್ನು ತಿಳ್ಕೊಂಡಿದ್ದೀರ. ನಾವು ಸಂಪೂರ್ಣವಾದಂತಹ ಎಲ್ಲ 12 ರಾಶಿಗಳ ವರ್ಷ ಭವಿಷ್ಯವನ್ನು ತಿಳಿಸ್ಕೊಟ್ಟಿದ್ದೇನೆ. ನೀವು ನಿಮ್ಮ ಪ್ರೀತಿ ಪಾತ್ರ ಇರ್ಬೋದು, ನಿಮ್ಮ ಗೆಳೆಯರಿರ್ಬೋದು, ಹಾಗೆ ಕುಟುಂಬದವರಿರ್ಬೋದು, ಅವರ ರಾಶಿಯ ವರ್ಷ ಭವಿಷ್ಯವನ್ನು ತಿಳ್ಕೊಳ್ಳೋಕ್ಕೆ ಸಹಾಯ ಮಾಡುವಂಥದ್ದಾದರೆ ಚಾನಲನ್ನು ಅವ್ರ ಜೊತೆ ಶೇರ್ ಮಾಡಿ, ಹಾಗೆ ಅವರಿಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ, ವಿಡಿಯೋವನ್ನು ನೋಡಲಿಕ್ಕೆ ಹೇಳಿ. ಹಾಗೆ ಕೆಲವು ದೋಷ ಪರಿಹಾರಗಳ ವಿಡಿಯೋ ಕೂಡ ಇದೆ. ಸೊ ಅದನ್ನು ಕೂಡ ನೋಡ್ಕೊಳ್ಳೋ ಮೂಲಕ ಸುಲಭವಾಗಿ ದೋಷ ಪರಿಹಾರವನ್ನು ಮಾಡ್ಕೊಳ್ಳುವಂಥ ಅವಕಾಶಗಳು ಅವರಿಗೆ ಕೊಟ್ಟಂತಾಗ್ತದೆ. ಸೊ ಇದರಿಂದ ನೀವು ಅವರಿಗೊಂದು ಒಳ್ಳೆಯ ಸಹಾಯ ಮಾಡಿದಂತಾಗ್ತದೆ ಅಂತ ಹೇಳ್ತಾ, ಹಾಗೆ ಎಲ್ಲ ವಿಡಿಯೋಗಳನ್ನು ನೋಡೋ ಮೂಲಕ ನೀವು ಲೈಕ್ ಕಮೆಂಟನ್ನು ಮಾಡೋ ಮೂಲಕ ನಮಗೆ ಒಂದು ಸಹಾಯ ಮಾಡಿದಂಥದ್ದು. ಹೇಗೆ ಅಂತಂದರೆ, ಏನಾದ್ರು ಬದಲಾವಣೆಗಳು ಮಾಡ್ಕೊತ ಇದ್ದರೆ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಕೂಡ ಅವಕಾಶವನ್ನು ಕೊಟ್ಟಂತಾಗ್ತದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. 2025 ನಿಮಗೆ ಚೆನ್ನಾಗಿರಲಿ ಅಂತ ಹಾರೈಸ್ತಾ ಧನ್ಯವಾದಗಳು.